ಹೌದು.
ಮೋಸ ಮಾಡಿ ನಮ್ಮೂರೇ
ಏನ್ ಮಾಡ್ಯಾರಪ್ಪ?
ಎಲ್ಲರೂ ಕೂಡಿ ಲಕ್ಕಣ್ಣ
ಏನ್ ಮಾಡ್ದ?
ಇದ್ದ ಕುನಗೇಡಿ ಆಸ್ತಿಯ ಸಲುವಾಗಿ ಬ್ರಿಟಿಷರ ಜೋಡಿ ಕೂಡಿ ಹುಲಿಗಿಡದು ಹಾಕಿದರು ಕಾಲಗ ಬೇಡಿ. ಬ್ರಿಟಿಷರ ಜೋಡಿ ಕೂಡಿ ರಾಯಣ್ಣಗ ಹಾಕಿದರು ಕೈಯಾಗ ಬೇಡಿ. ರಾಯಣ್ಣಗ ಮೋಸ ಮಾಡಿ ನಮ್ಮ ಎಲ್ಲರ ಕೂಡಿ ಲಕ್ಕಣ್ಣ ಇದ್ದ ಕುನಗೇಡಿ ಆಸೆ ಮಾಡಿ ಬ್ರಿಟಿಷರ ಜೋಡಿ ಕೋಡೆ ಹುಲಿ ಹಿಡದು ಹಾಕಿದರು ಕಾಲಗ ಬೇರೆ. ಬ್ರಿಟಿಷರ ಜೋಡಿ ಕೋಡೆ ಹುಲಿ ಹಿಡದು ಹಾಕಿದರು ಕೈಯಾಗ ಬೇರೆ. ನಮ್ಮ ಕೊಂತಬಾಯಿ ಒಂದು ಮಾತು ಹೇಳಿದ್ರು ತಮ್ಮ.
ಏನ್ ಹೇಳ್ಯಾರಪ್ಪ ಕೊಂತಾಬಾಯಿ? ಹೌದು, ಶಾಂತಾಬಾಯಿ.
ಕೊಂತಬಾಯಿ ಅಲ್ಲ ಯಪ್ಪ, ಲಕ್ಷ್ಮಿ.
ಲಕ್ಷ್ಮಿ ಏನು?
ಪೂರನ ಯಾನ್ ತಗ ದಾರಿನೇ ಬಿಟ್ಟಾರ.
ನಮ್ಮ ಕೊಂತಬಾಯಿ ಮಾತು ಹೇಳಿದ್ರು ಹೆಂಗ?
ಹೆಂಗ್ ಹೇಳ್ದಲ್ರಿಪ್ಪ ತಂಗಿ?
ಮಸ್ತರರ ನಿಮ್ಗೆ ತಲೆ ಕೆಟ್ಟದ ಏನಂತ ಕೇಳ್ತಾರ ಅವ್ರು ನನಗೆ.
ಹೌದ್ ಹೌದ್, ಜರ ಜರ ಬಿಟ್ಟದ್ರಿ ಈಗ.
ಹೆಣ್ಮಕ್ಳು ಹಾಡುದು ಹೆಣ್ಮಕ್ಳೇ ಹಾಡ್ಬೇಕು, ಗಂಡ್ಮಕ್ಳು ಹಾಡುದು ಗಂಡ್ಮಕ್ಳೇ ಹಾಡ್ಬೇಕು ಅನ್ನೋದು ಎಲ್ಲಾರು ಬರ್ದಿಟ್ಟಾರೇನು, ಯಾರ್ಯಾರು ಹೇಳ್ಯಾರೇನು?
ಹಂಗ ಹೆಂಗಾಗಿತ್ರಿ? ಗಂಡ್ಮಕ್ಳದಾಗ ಹೆಣ್ಮಕ್ಳಿಗೆ ಹೆಂಗ್ ಬಂದಿತ್ತು? ಚೇಂಜ್ ಆಗದಿಲ್ರಿ ಅದು.
ಹೆಂಗದಪ್ಪ ಅಂದ್ರ ನಿಮಗ ಒಂದು ಹೆಣ್ಣು ಮಕ್ಕಳ ಸ್ಥಾನ ಕೊಟ್ಟಾರ.
ಹೌದ್. ಹೌದು, ನೀವು ಮತ್ತ ಚಪಾತಿ ಮಾಡ್ದೆ, ರೊಟ್ಟಿ ಮಾಡ್ದೆ, ಪಲ್ಯ ಮಾಡ್ದೆ, ಇವೇ ಬರುವ ನಿಮಗ.
ಇದೇ ಮಾಡ್ಬೇಕು ನೀವು.
ಹೌದ್.
ಸರಿ ತಿಕ್ಕದೆ.
ಹಾ, ಎರಡು ಶರಣಾಗ್ಯದ ಪಾರಿದು.
ಮುಸುರಿ ಹತ್ರ ತಿಕ್ಕೇಬೇಕು ಅವ್ರು.
ಹೌದು. ಹಾ.
ಇನ್ನೊಂದು ಮಾತು ಹೇಳಿದ್ರು.
ಏನ್ ಹೇಳಿದ್ರಪ್ಪ?
ಇಲ್ಲೆಲ್ಲ ಕೂಡಿದ್ದ ನನ್ನ ಪಾರ್ಟಿ ಈಚೆ ಕಡೆ ಕೂತದ, ನಿಮ್ಮ ಪಾರ್ಟಿ ಈಚೆ ಕಡೆ ಕೂತದ ಮಸ್ತರವ್ರು.
ಹೌದು.
ನನ್ನ ಪಾರ್ಟಿಗೆ ಎದ್ದು ಹೋಗ್ಲಾರ್ದಂಗ ನಾ ನೋಡ್ದದ, ನಿಮ್ಮ ಪಾರ್ಟಿ ಎದ್ದು ಹೋಗ್ಲಾರ್ದಂಗ ನೀವು ನೋಡ್ದದ ಅಂದ್ರು.
ಹೌದು, ಗತ್ರಿಗೆ ಬಾಗಮ್ ಕೂತಂಗ ಆಗ್ಯದತ್ರಿ ಅವ್ರ ಬಳಗ.
ಬಾಯಿ, ನೀ ಏನ್ ಗತ್ರಿ ಭಾಗ ಕೂತಂಗ ಆಗ್ಯದ ಅಂದ್ರೆ ಅವಾಗ ಹೋಗ್ಬಿಟ್ರ ಅವ್ರು.
ಎಲ್ಲ. ಗತ್ರಿಗೆ ಬಾಗಮ್ ಹೋಗ್ಯಾಡ್ರಿ ಈಗ. ಕೌದಿ ಹಚ್ಕೊಂಡ್ ಮುಕ್ಕೊಂಡ್ರ ಬಾಗಮ್ ಹೋಗಿ ಕೌದಿ ಹಚ್ಕೊಂಡ್ ಮುಕ್ಕೋತಾರ ಯಾರು ಕರ್ಮ.
ಇನ್ನೊಂದ್ 4-5 ಮಂದಿ ಉಳ್ದಾರ.
ಹೌದು, ಅವರು ಹೋಗ್ತಾರೆ ಅವಯ್ ಚಾ ಚಾ
ಒಂದ್ ಐದಾರು ಮಂದಿ ಮಕ್ಕೊಂದಾರ ಅವರು.
ಚಾ ಮಾಡ್ಲಕ್ ಹೋಗ್ತಾರ ಈಗ.
ಒಂದ್ 5 ಮಂದಿ ಕೂತಾರ, ಅವರು ಮಕ್ಕೋತಾರ.
ಮಕ್ಕಳದಾಗಿ ಅವರು ಇಲ್ಲ. ಹಾ, ಏನ್ ಮಾತಾಡ್ತೀವಿ?
ನಾಲ್ಕೇ ಮಂದಿ ಇರ್ಲಿ ಅವರು.
ಹಾ,
ನಮ್ಮ ಅಪ್ಪರ್ ಹೆಂಗ ಗೊತ್ತನು?
ಹೆಂಗ್ರಿಪ್ಪ?
ಹೊತ್ತು ಹೊಂಡತಾನೆ ಇಲ್ಲೇ ಕೂತು ಹೊತ್ತು ಹೊಂಟ ಮನಿಗ್ ಹೋತಾರ.
ಹೌದು ಹೌದು.
ಹೋಗದ್ರಾಗ ನಮ್ಮ ಅವರು ಇನ್ನೊಂದ್ ಅರ್ಧ ತಾಸನಾಗ ಇವ್ರು ಹೋಗೇಬೇಕು.
ನಿಮ್ಮವರು ಹೋಗೇಬೇಕಲ್ರಿ.
ಹೋಗ್ಬೇಕು, ಒಲಿ ಬೂದಿ ತೆಗಿಯಬೇಕು ಇವ್ರು.
ಹೌದು ಹೌದು.
ಮೊಸರು ತಿಕ್ಕಬೇಕು.
ನಮ್ಮ ಅಪ್ಪರ್ ತೆಗಿಯಂಗಾರನ ಬಾಯಿ?
ಹೆಂಗ್ ಹೆಂಗ್ ಬರ್ತದ್ರಿ?
ಮತ್ತ ತೆಗಿಯಾಕಿ ನಿಮ್ಮ ಅವನೇ
ಹೋದ್ರ ಮತ್ತ ನೈಟಿ ಬಿಪಿನ ಹೊಳ್ಯಕ್ ಹೋಗ್ತಾರ ಕರೆ. ಹಾ,
ತೊಂಬ ನಿಮ್ಮ ಅವ್ವರ ಪಾರ್ಟಿ ಎತ್ತ ನೋಡಮ್ ಇಲ್ಲಿ.
ಅಲ್ಲೇನ್ ಮಾಡ್ತಾರ ತೋರಿ, ಇವ್ರಿಗೆ ಯಾಕೆ ನಡ್ರಿ ದಗದದು?
ನಮ್ಮ ಅವನ ಬಲ್ಲಿ ಬೇದ ನೋಡಿ ಹೆಂಗವ.
ಹೆಂಗವ್ರಿ ನಿಮ್ಮವಲ್ಲ ಅವ್ರವ.
ಅವ್ರವನು ಒಂದೇ, ನಮ್ಮವನು ಒಂದೇ.
ಅವ್ರವ ಪಾರ್ಟಿ ನಿಮ್ಮ ಅಪ್ಪಂದ ನೋಡಿ ನಿನಗಿಲ್ಲಿ.
ಹಿಂಗನು
ಹಾ ಹಾ, ಹೌದು.
ಅವರ್ ಏನ್ ಮಾಡಿದ್ರು?
ಏನ್ ಮಾಡಿದ್ರಿ?
ಲಕ್ಷ್ಮಿ ಮಗಳು ಬಂದ ತಿಳ್ಕೊಂಡು ಒಂದ್ 51 ರೂಪಾಯಿ ಕಲಾಕಣಿ ಕೊಟ್ಟು ಹೋದ್ರು.
ಹಾ, ಒಬ್ರು ಕೊಟ್ರಿ, ನನಗಂತ್ರ ಕಣ್ ಕಂಡಿಲ್ಲ. ಹೊಸ ಮಂದಿ ನಮ್ಮ ಅಪ್ಪದೇರ್ ಹಾಕ್ಯಾರ ಬೆಳಗನ.
ಈ ಸಿಂದಗಿಲಿಂದ ಮಗ ಬಂದನ ತಿಳ್ಕೊಂಡು ನನ್ನ ಮಗ ಅಂತ ಭಾವಿಸಿದ್ರಪ್ಪ, ನನಗ ಒಂದ್ 51 ರೂಪಾಯಿ ಹಾಕ್ತಿದ್ರು.
ಹೌದು ಹೌದು.
ಇರ್ಲಿ.
ಇರ್ಲಿ.
ಲಕ್ಷ್ಮಿ ಏನ್ ಹೇಳಿದ್ರಪ್ಪ ಅಂದ್ರ ಇಟ್ಟೆಲ್ಲ ಹೇಳಿದ್ರು.
ಹೌದು.
ನಾ ಲಕ್ಷ್ಮಿಗೆ ಒಂದು ಮಾತು ಕೇಳುದು.
ಏನ್ ಕೇಳ್ತೀರಿಪ್ಪ?
ನಿಮ್ಮ ಅವ್ವರು ಹೇಳ್ತಾರ ಹೇಳಿ, ನೀ ಹೇಳ್ತಿ ಹೇಳ ಬಾಯಿ.
ಏನ್ ಕೇಳ್ತ್ರಿ ಕೇಳ್ರಿಪ್ಪ.
ಇಲ್ಲಿ ಹುಬ್ಬಿನ ತಳಗ ಕುಂಕುಮ ಹಚ್ಕೋತಾರ.
ಹೌದ್ ಹೌದ್, ಇಲ್ಲಿ ಹಚ್ಕೋತಾರಿ ಪ್ರಸಾದ ಅಂತ ಹೇಳಕ್ಕಿಂತಲ್ಲಿ.
ಇದು ಪ್ರೀತಿಯಾಗಿ ಇಲ್ಲಿ ಹಚ್ಕೋತಾರ.
ಹೌದು, ದೇವ್ರ ಪ್ರಸಾದ ರೀ ಇದು.
ದೇವರ ಪ್ರಸಾದತ್ತು ಹಚ್ಕೋತಾರ.
ಹೌದ್ ಹೌದ್ ಹೌದ್.
ಏ, ನಮ್ಮ ಊರ ಒಂದ್ ಎರಡ್ ಮೂರ್ ಹುಡುಗರು ಅದಾವ, ಉಡ ಹುಡುಗರು.
ಹೌದು.
ಅವ್ರ ದೇವ್ರ ಸಲುವಾಗಿ ಹಚ್ಕೋತಾರ ನೀವು.
ಅದು ಬೇರೆ ಬಿಡ್ರಿ ಅದು.
ಹಾ, ಅದು ಅಲ್ಲ ದಗದದು.
ಇದು ಅವ್ರದವ್ರ ಕೇಳಮ್ರಿ ಇವ್ರಿಗೆ.
ಇಲ್ಲಿ ಹುಬ್ಬಿನ ತಳ ಕುಂಕುಮ ಹಚ್ಕೋತಾರ. ಹೆಣ್ಮಕ್ಳು ಮದುವೆ ಆದ ಬಳಿಕ ಇಲ್ಲಿ ಹಣಿ ಮ್ಯಾಲ ಗುಂಡು ಕುಂಕುಮ ಹಚ್ಕೋತಾರ.
ಅದು ಗಂಡಂದ್ರಿಪ್ಪ ಅದು.
ಇನ್ನ ಒಂದ್ ಈ ಬೇತಲ್ದ ಕುಂಕುಮ ಹಚ್ಕೋತಾರ.
ಇದು ಯಾರ್ದು?
ಇದು ಯಾಕೆ ಹಚ್ಕೋತಾರ?
ಇದು ಯಾವ ದೇವ್ರದೋ ಏನೋ ನಮ್ಗ ತಿಳಿಯಲಾಗ್ಯದ್ರಿ.
ಇದು ಯಾರ್ದ ನಾ ಹೇಳಲ್ಲ, ಅವ್ರು ಹೇಳ್ತಾರ.
ಹೌದು ಹೌದು ಹೌದು.
ಇಲ್ಲಿ ಹಣಿ ಮ್ಯಾಲ ಅವ್ದರು
ಹಚ್ಕೊಳ ಕುಂಕುಮ.
ಹಚ್ಕೊಳ್ಳೋ ಕುಂಕುಮದ ಇಲ್ಲಿ ಹಣಿ ಮ್ಯಾಲ ಗುಂಡಕ್ಕೂ ಕುಂಕುಮ ಹಚ್ಕೋತಾರ.
ಹೌದು ಹೌದು, ಇದು ಗಂಡಂದ.
ಇನ್ನು ಒಂದು ಕುಂಕುಮ ಈ ಬೇತಲ್ದಾಗ ಹಚ್ಕೋತಾರ. ಇದು ಯಾರ್ದು, ಯಾಕೆ ಹಚ್ಕೋತಾರ?
ಹೌದು ಹೌದು.
ನಮ್ಮ ಅವ್ವರು ಹೇಳಿದ್ರೆ ಹೇಳಿ, ಇಲ್ಲಕ್ಕ ಲಕ್ಷ್ಮಿ ಹೇಳಿದ್ರೆ ಹೇಳಿ.
ಹಾ, ಹೇಳ್ತಾರ ತೋರಿಗೆ.
ಆ ಲಕ್ಷ್ಮಿಗೆ 51 ರೂಪಾಯಿ ಕಲಾಕಾಣಿ ಕೊಟ್ರೆ ಅವ್ರು ಬಂದು ಹೇಳ್ತೀರಿ ಹೇಳಿ,
ಹೌದು ಹೌದು ಹೌದು. ಬರ್ಲಿ ಹಾಡನ್ನ ಬರ್ಲಿ.
ಒಟ್ಟು ಹೇಳ್ರಿ. ಓಣ್ಯಾಗ ಕೂಡಿದ ಪ್ರೀತಿ ಕನಸಿನ್ಯಾಗ ಬಂದ ಕಾಡ್ತಿ, ಸರು ರಾತ್ರ್ಯಾಗ ಮಿಸ್ಕಲ ಕೊಡತಿ, ನಿದ್ದೆ ಹತ್ತಿದಂಗಾಗ್ಯದ ರಾತ್ರಿ. ಸನೆ ಕೈತಿ ಸನೆ ಕೈತಿ ಲಾಳನ ಜಾತ್ರಿ, ಹಸಿರು ಬಳಿ ಇಡಿಸ್ತೀನಿ ಬಾರ ಗೆಳತಿ. ಸನೆ ಕೈತಿ ಸಾವದ ಜಾತ್ರಿ, ಹಸಿರು ಬಳಿ ಇಡಿಸ್ತೀನಿ ಬಾರ ಗೆಳತಿ.
ರಾಯಣಗ ಮೋಸ ಮಾಡಿ ನಮ್ಮೂರ ಎಲ್ಲರ ತೋರೆ ಲಕ್ಕನಾಯದ ಕುರುಗೇಡಿ ಆಸ್ತಿಯ ಆಸೆ ಮಾಡಿ ಬ್ರಿಟಿಷರ ಜೋಡಿ ಕೂಡಿ ಹುಲಿಗಳು ಹಾಕ್ಯಾರೋ ಕಾಲದ ಬೇರೆ. ಬ್ರಿಟಿಷರ ಜೋಡಿ ಕೂಡಿ ಹುಲಿಗಳನ್ನು ಹಾಕ್ಯಾರೋ ಕೈಯರ ಬೇರೆ.
ಕುರುಬಾರ ಕುಡಿ ತಾಯಿ ಕೆಚ್ಚನ ಮಿಡಿ, ಏ ಬೆಳದ ಕುಸ್ತಿಯಾಡಿ ಗೆಳೆಯರ ಜೋಡಿ ಕೂಡಿ, ಏ ಸಂಗಯ್ಯನ ಎತ್ತರ ಬಡ್ಡೆ
ಸಂಗೊಳ್ಳಿಯಾಗ ಎತ್ತರ ಬಡ್ಡಿ. ವೀರಪ್ಪನ ಸೇವೆ ಮಾಡಿ ಮನದೊಳ ಯಾವತ್ತು ಶಿವನ ಮನೋಡಿ. ವೀರಪ್ಪನ ಸೇವೆ ಮಾಡಿ ಯಾವತ್ತು ಗುರುನಾಥನು ಮಾಡ್ತಿದ್ರು ನೋಡಿ.
ರಾಯಣಗ ಮೋಸ ಮಾಡಿ ನಮ್ಮೂರ ಎಲ್ಲರ
ಗೋಡಿ ಲಕ್ಕನಾಯದ ಕುಣಗೆರೆ ಆಸೆ ಆಸೆ ಮಾಡಿ ಬ್ರಿಟಿಷರ ಜೋಡಿ ಕೂಡಿ ಹುಲಿ ಹಿಡದು ಹಾಕಿದರು ಕಾಲದ ಬೇಡೆ. ಬ್ರಿಟಿಷರ ಜೋಡಿ ಕೂಡಿ ಹುಲಿ ಹಿಡದು ಹಾಕಿದರು ಕೈಯಾಗ ಬೇಡೆ. ಕುರುಬರ ಕುಡಿ ತಾಯಿ ಕೆಟ್ಟನ ಮಿಡಿ.
ದಳದ ಕುಸ್ತಿಯಾಡಿ
ಗೆಳೆಯರ ಜೋಡಿ ಕೂಡಿ.
ಸಂಗೊಳ್ಳಿಯಾಗ ಎತ್ತರ ಬಡ್ಡೆ,
ಸಂಗೊಳ್ಳಿಯಾಗ ಎತ್ತರ ಬಡ್ಡಿ. ವೀರಪ್ಪನ ಸೇವೆ ಮಾಡಿ ಮನದೋಳ ಯಾವತ್ತು ಶಿವನ ಮನೋಡಿ. ವೀರಪ್ಪನ ಸೇವೆ ಮಾಡಿ ಮನದೋಳ ಯಾವತ್ತು ಶಿವನ ಮನೋಡಿ.
ರಾಯಣಗ ಮೋಸ ಮಾಡಿ
ನಮ್ಮೂರ ಎಲ್ಲರ ಗೋಡೆ ಲಕ್ಕಣಾಯದ ಕೊರಗೇರಿ ಆಸೆ ಆಸೆ ಮಾಡಿ ಬ್ರಿಟಿಷರ ಜೋಡಿ ಕೂಡಿ ಹುಲಿಗಳನ್ನು ಹಾಕಿದರು ಕೈಯಾಗ ಬೇರೆ. ಬ್ರಿಟಿಷರ ಜೋಡಿ ಕೂಡಿ ಹುಲಿಗಳನ್ನು ಹಾಕಿದರು ಕೈಯಾಗ ಬೇರೆ. ರಾಯಣ್ಣನ ಜೋಡಿ ಎದ್ದಿದ ನಾವು ಗಡಿ. ಎದ್ದ 7 ಅಡಿ ತಲೆ ಮ್ಯಾಲ ಜಡಿ.
ರಾಯಣ್ಣ ಖಾತೆಯ ಕಿಡಿ, ರಾಯಣ್ಣ ಖಾತೆಯ ಕಿಡಿ,
ಇದ್ದಂಗೋ ನಾಗರ ಮಿಡಿ ಬ್ರಿಟಿಷರಿಗೆ ನೋಡ್ತಿದ್ದ ಮ್ಯಾಗ ತಿಹಾಡಿ. ಇದ್ದಂಗ ನಾಗರ ಹೊಡಿ, ಬ್ರಿಟಿಷರಿಗೆ ನೋಡ್ತಿದ್ದ ಮ್ಯಾಲೆ ತಿಹಾಡಿ.
ರಾಯಣ್ಣಗ ಮೋಸ ಮಾಡಿ ನಮ್ಮೂರ ಎಲ್ಲರ ಕೋರೆ, ಲಕ್ಕ ನಾಯಕ ಗುಣಗೇರಿ ಆಸೆ ಆಸೆ ಮಾಡಿ,
ಬ್ರಿಟಿಷರ ಜೋಡಿ ಕೂಡಿ ಹುಡುಗಿಯರು ಹಾಕ್ಯಾರು ಕಾಲಗ ಬೇಡಿ. ಬ್ರಿಟಿಷರ ಜೋಡಿ ಕೂಡಿ ಹುಡುಗಿಯರು ಹಾಕ್ಯಾರು ಕೈಯಾಗ ಬೇಡಿ. ರಾಯಣ್ಣನ ಜೋಡಿ ಇದ್ದದ ಯಾವ ಗಡಿ.
ಏ
ಯುದ್ಧ ಏಳ ಅಡಿ ತಲೆ ಮ್ಯಾಲ ಜಡಿ.
ಏ ರಾಯಣ್ಣ ಖಾತೆಯ ಕೆಡೆ,
ರಾಯಣ್ಣ ಖಾತಿಯ ಕಿಡಿ ಇದ್ದಂಗೋ ನಾಗರ ಮಿಡಿ, ಬ್ರಿಟಿಷರಿಗೆ ನೋಡ್ತಿದ್ದ ಮ್ಯಾಲ ತಿಹಾಡಿ. ಇದ್ದಂಗ ನಾಗರ ಮಿಡಿ, ಬ್ರಿಟಿಷರಿಗೆ ನೋಡ್ತಿದ್ದ ಮ್ಯಾಲ ತಿಹಾಡಿ.
ರಾಯಣ್ಣಗ ಮೋಸ ಮಾಡಿ
ನಮ್ಮವರೇ ಎಲ್ಲರ ಗೋಡೆ, ರೊಕ್ಕ ನಾಯಕ ಗುಣಗೇರಿ ಆಸ್ತಿ ಆಸೆ ಮಾಡಿ, ಬ್ರಿಟಿಷರ ಜೋಡಿ ಕೋಡಿ ಹುಲಿಗಳನ್ನು ಹಾಕಿದರು ಕಾಲಗ ಬೇರೆ. ಬ್ರಿಟಿಷರ ಜೋಡಿ ಕೂಡಿ ಹುಲಿಗಳನ್ನು ಹಾಕಿದರು ಕೈಯಾಗ ಬೇರೆ.
ಆಗಿ ಬಂದ
ಮುಡಿ ಸುತ್ತ ಹಾಕಿ ಗುಡಿ. ಉರಿ
ಊರಿ ಮೊಳಕಲ್ ಮಂಡಿ
ಹಚ್ಚಿ ಹಣಿ ಮುಂಡಿ.
ಏ ದುಷ್ಟ ಮಗ ವರವ ಬೇಡ,
ದುಷ್ಟಮಗ ಬರುವ ಬೇಡಿ. ಕಟ್ಟಡ ಆಶೀರ್ವಾದ ಮಾಡಿ, ದುಷ್ಟರಿಗೆ ಹೊಡೆಯದು ಸೋದ ಮಾಡಿ. ಕಡೆಗೆ ಪಟ್ಟಣ ಆಶೀರ್ವಾದ ಮಾಡಿ, ದುಷ್ಟರಿಗೆ ಹೊಡೆಯದು ಸೋದ ಮಾಡಿ.
ರಾಯಣ್ಣಗ ಮೋಸ ಮಾಡಿ
ನಮ್ಮವರೇ ಎಲ್ಲರ ಗೋಡೆ, ರೊಕ್ಕ ನಾಯಕ ಗುಣಗೇರಿ ಆಸೆ ಮಾಡಿ ಬ್ರಿಟಿಷರ ಜೋಡಿ ಕೂಡಿ ಹುಲಿಗಿಡಲು ಹಾಕಿದರು ಕಾಲದ ಬೇರೆ. ಬ್ರಿಟಿಷರ ಜೋಡಿ ಕೂಡಿ ಹುಲಿಗಿಡಲು ಹಾಕಿದರು ಕೈಯಾಗ ಬೇರೆ.
ಆಡಿ ಬಂದ ಮಡಿ ಸುತ್ತ ಹಾಕಿ ಗುಡಿ. ಏ ಊರು ಮಕ್ಕಳ ಮಂಡಿ ಹಚ್ಚಿ ಹಣಿ ಮುಂಡೆ.
ದುಷ್ಟ ಮಗ ಬರುವ ಬೇಡ, ದುಷ್ಟ ಮಗ ಬರುವ ಬೇಡಿ.
ಕಡಗ ಕೊಟ್ಟಳ ಆಶೀರ್ವಾದ ಮಾಡಿ, ದುಷ್ಟರಿಗೆ ಹೊಡೆಯದಳು ಸೋದ ಮಾಡಿ. ಕಡಗ ಕೊಟ್ಟಳ ಆಶೀರ್ವಾದ ಮಾಡಿ, ದುಷ್ಟರಿಗೆ ಹೊಡೆಯದಳು ಸೋದ ಮಾಡಿ.
ರಾಯಣಗ ಮೋಸ ಮಾಡಿ ನಮ್ಮೂರ ಎಲ್ಲರ ಗೋಡೆ ಲಕ್ಕಣ್ಣ ಇದ ಕೊನಗೇರಿ ಆಸೆ ಆಸೆ ಮಾಡಿ ಬ್ರಿಟಿಷರ ಜೋಡೆ ಕೋಡೆ ಹುಲಿಗಿಡಲು ಹಾಕಿದರು ಕಾಲದ ಬೇರೆ. ಬ್ರಿಟಿಷರ ಜೋಡೆ ಕೋಡೆ ಹುಲಿಗಿಡಲು ಹಾಕಿದರು ಕೈಯಾಗ ಬೇರೆ.
ಕುದುರೆ ಹಾಕಿ ತಡಿ, ಹೆಣದ ಹೊಡೆದ ಚಡಿ. ಹಿಂದ ಹರಿದು ಹುಡಿ, ಪೇಟ ಕುತ್ತಿತು ಕಡಿ.
ರಾಯಣ್ಣನ ಅವತಾರ ನೋಡಿ ಧಾರವಾಡ ಕಲೆಕ್ಟರಗ ಹತ್ತಿದ ತಂದೆ. ರಾಯಣ್ಣನ ಅವತಾರ ನೋಡಿ ಧಾರವಾಡ ಕಲೆಕ್ಟರಗ ಹತ್ತಿದ ತಂದೆ. ರಾಯಣ್ಣನ ಮೋಸ ಮಾಡಿ ಎಲ್ಲರ ಕೋಡೆ ಲಕ್ಕಣ್ಣ ಇದ ಕೊಡಗೇರಿ ಆಸೆ ಆಸೆ ಮಾಡಿ ಬ್ರಿಟಿಷರ ಜೋಡಿ ಕೂಡಿ ಹುಲಿಗಿಡಲು ಹಾಕಿದರು ಕಾಲಗ ಬೇರೆ. ಬ್ರಿಟಿಷರ ಜೋಡಿ ಕೂಡಿ ಹುಲಿಗಿಡಲು ಹಾಕಿದರು ಕೈಯಾಗ ಬೇರೆ.
ಕುದುರೆಗೆ ಹಾಕಿ ತಡಿ, ಹೆಣದ ಹೊಡೆದ ಚಡಿ.
ಹಿಂದ
ಹಿಂದ ಹರಿದು ಹುಡಿ, ಪೇಟ ಕೊಟ್ಟಿತು ಕಡಿ.
ರಾಯಣ್ಣನ ಅವತಾರ ನೋಡಿ ಧಾರವಾಡ ಕಲೆಕ್ಟರ್ಗ ಹತ್ತಿದ ತಂಡೆ. ರಾಯಣ್ಣನ ಅವತಾರ ನೋಡಿ ಧಾರವಾಡ ಕಲೆಕ್ಟರ್ಗ ಹತ್ತಿದ ತಂಡೆ. ರಾಯಣ್ಣಗ ಮೋಸ ಮಾಡಿ ನಮ್ಮೂರ ಎಲ್ಲರ ಕೂಡಿ ಲಕ್ಕನಾಯಿತ ಕೊಡಗೇಡಿ ಆಸೆ ಆಸೆ ಮಾಡಿ ಬ್ರಿಟಿಷರ ಜೋಡಿ ಕೂಡಿ ಹುಲಿಗಿಡಲು ಹಾಸಿದರು ಕಾಲದ ಬೇರೆ. ಬ್ರಿಟಿಷರ ಜೋಡಿ ಕೂಡಿ ಹುಲಿಗಿಡಲು ಹಾಕಿದರು ಕೈಯಾಗ ಬೇರೆ. ಗೌಡ ಕುಲಕರ್ಣಿ ಕೋಡಿ ಕುಂತಾರ ಹೊಂಚ ಹೂಡಿ. ಏ ಡೋರಿ ಹಳ್ಳ ನೋಡಿ ಕುಂತಾರ ಹೊಂಚ ಹೂಡಿ. ರಾಯಣ್ಣ ಬರುತ್ತಿದ್ದ ಜಳಕ ಮಾಡಿ, ರಾಯಣ್ಣ ಬರುತ್ತಿದ್ದ ಜಳಕ ಮಾಡಿ, ತಲಿ ಒಗದಾರೋ ಮೋಸ ಮಾಡಿ, ಶಿಕ್ಷಾ ಕೊಡಿಸಾರೋ ಮೀಟಿಂಗ್ ಹೂಡಿ. ತಲಿ ಒಗದಾರೋ ಮೋಸ ಮಾಡಿ, ಶಿಕ್ಷಾ ಕೊಡಿಸಾರೋ ಮೀಟಿಂಗ್ ಹೂಡಿ. ರಾಯಣ್ಣಗ ಮೋಸ ಮಾಡಿ ನಮ್ಮೂರ ಎಲ್ಲರ ಕೂಡಿ ಲಕ್ಕನಾಯಿದ ಕೊಡಗೇಡಿ ಆಸ್ತಿ ಆಸೆ ಮಾಡಿ ಬ್ರಿಟಿಷರ ಜೋಡಿ ಕೂಡಿ ಹುಲಿಗಳು ಹಾಕಿದ್ರು ಕಾಲದ ಬೇರೆ. ಬ್ರಿಟಿಷರ ಜೋಡಿ ಕೂಡಿ ಹುಲಿಗಳು ಹಾಕಿದ್ರು ಕೈಯಾಗ ಬೇರೆ. ಏ ಸಿಂದಗಿ ಊರಿಗೆ ಭೀಮಗಡಿ ಎದುರ ಸಿದ್ದನ ಗುಡಿ. ಬಂದಾದೊಂದು ನುಡಿ ಶಿರಗ ಬೆಂಕಿ ಕಿಡಿ. ಭೂತಾಳಿ ಮಾಸ್ತರ ಕೊಟ್ಟ ಪದ ಮಾಡಿ, ಭೂತಾಳಿ ಮಾಸ್ತರ ಕೊಟ್ಟ ಪದ ಮಾಡಿ, ಸಿದ್ದು ಚೌಳ ಹಾಡಿ, ಸಿದ್ದು ಚೌಳ ಹಾಡಿ ತಂದ ಬೇಕಾಡಿ, ನನ್ನ ಮೇಳಿಗೆ ಬರ್ತಾವೆ ವಾಸನ ಗಾಡಿ. ಚೌಳ ಹಾಡಿ ತಂದ ಬೇಕಾಡಿ, ನನ್ನ ಮೇಳಿಗೆ ಬರ್ತಾವೆ ರಾಜನ ಗಾಡಿ. ರಾಯಣ್ಣಗ ಮೋಸ ಮಾಡಿ ಲಕ್ಕನಾಯಿತ ಕೊನಗೇರಿ ಆಸೆ ಆಸೆ ಮಾಡಿ ಬಿಡಿಸ್ಯಾರ ಜೋಡಿ ಕೂಡಿ ಹುಲಿಗಳು ಹಾಕಿದರು ಕಾಲಗ ಬೇರೆ. ಬಿಡಿಸ್ಯಾರ ಜೋಡಿ ಕೂಡಿ ಹುಲಿಗಳು ಹಾಕಿದರು ಕಾಲಗ ಬೇರೆ. ಹೊರಗೆ ಭೀಮದಡಿ ಹಜರಿಸಿದ್ದನ ಗುಡಿ. ಹುತ್ತನ ಬಂದ ನೋಡಿ ಶರಗ ಬೆಂಕಿ ಕಿಡಿ. ಭೂತಾಳಿ ಮಾಸ್ತರ ಕೊಟ್ಟ ಪಣ ಮಾಡಿ, ಭೂತಾಳಿ ಮಾಸ್ತರ ಕೊಟ್ಟ ಪಣ ಮಾಡಿ. ಸಿರ್ಸು ಜವಳ ಹಾಡಿ, ಸಿರ್ಸು ಜವಳ ಹಾಡಿ ತಂದ ಗಾಡಿ, ನನ್ನ ಮೇಳಿಗೆ ಬರ್ತಾದೋ ರಾಜನ ಗಾಡಿ. ಸಿರ್ಸು ಜವಳ ಹಾಡಿ ತಂದ ಗಾಡಿ, ನನ್ನ ಮೇಳಿಗೆ ಬರ್ತಾದೋ ರಾಜನ ಗಾಡಿ. ರಾಯಗ ಮೋಸ ಮಾಡಿ ನಮ್ಮ ಎಲ್ಲರೂ ಕೂಡಿ ನಾಯಕ ಕೊಡಿಯೇರಿ ಆಸೆ ಮಾಡಿ. ಬಿಡಿಸ್ಯಾರ ಜೋಡಿ ಕೂಡಿ ಹುಲಿಗಳು ಹಾಕ್ಯಾರ ಕಾಲಗ ಬೇರೆ. ಬಿಡಿಸ್ಯಾರ ಜೋಡಿ ಕೂಡಿ ಹುಲಿಗಳು ಹಾಕಿದರು ಕೈಯಾಗ ಬೇರೆ. ಮಲೆನಾಡ ಹೆಣ್ಣ ನಡವೈತಿ ಸಣ್ಣ, ನಿನಗಾಲ ನನ್ನ ಕಣ್ಣ. ತಲೆ ಮೇಲೆ ಒಗದಿ ಸಿರಿಗನ್ನ, ತಲೆ ಮೇಲೆ ಒಗದಿ ಸೆರಗನ್ನ. ಮನಿ ಮಾಡಿದಿ ಮನದಾಗ ನನ್ನ, ನಿನ್ನ ಬಿಟ್ಟ ನೋಡಲಂಗ ಬ್ಯಾರೆ ಹೆಣ್ಣ. ಮನಿ ಮಾಡಿದಿ ಮನದಾಗ ನನ್ನ, ನಿನ್ನ ಬಿಟ್ಟ ನೋಡಲಂಗ ಬ್ಯಾರೆ ಹೆಣ್ಣ. ರಾಯಗ ಮೋಸ ಮಾಡಿ ಎಲ್ಲರೂ ಕೂಡಿ ಆಸೆ ಆಸೆ ಮಾಡಿ. ಬಿಡಿಸಾರ ಜೋಡಿ ಕೂಡಿ ಹುಲಿಗಳು ಹಾಕಿದರು ಕಾಲಗ ಬೇರೆ. ಬಿಡಿಸಾರ ಜೋಡಿ ಕೂಡಿ ಹುಲಿಗಳು ಹಾಕಿದರು ಕೈಯಲ ಬೇರೆ. ಕೂಡಿದ ಪ್ರೀತಿ ಮನುಷ್ಯನ ಬಂದ ಕಾತಿ, ಸರ್ವರಾತ್ರಿ ಮಿಸ್ಕಾಲ ಕೊಡ್ತೆ, ನಿದ್ದೆ ಹತ್ತಿದಂಗಾಗ್ಯದ ರಾತ್ರಿ. ಸನಕೈತಿ ಸನಕೈತಿ ಗಾಳದ ಜಾತ್ರಿ, ಹಸಿರು ಬಳಿ ಇಡಿಸ್ತೀನಿ ಬಾರ ಗೆಳತಿ. ಸನಕೈತಿ ಗಾಳದ ಜಾತ್ರಿ, ಹಸಿರು ಬಳಿ ಹಿಡಿಸ್ತೀನಿ ಬಾರ ಗೆಳತಿ. ರಾಯಣ್ಣ ಮೋಸ ಮಾಡಿ ನಮ್ಮವ್ರ ಎಲ್ಲರ ಬೇರೆ, ರಾಯದ ಕೊಲಗೇಡೆ ಆಸೆ ಆಸೆ ಮಾಡಿ. ಬಿಡಿಸ ಜೋಡೆ ಕೂಡೆ ಹುಲಿಗಳು ಹಾಕಿದರು ಕಾಲಗ ಬೇರೆ. ಬಿಡಿಸ ಜೋಡೆ ಕೂಡೆ ಹುಲಿ ಹಿಡಿದು ಹಾಕಿದರು ಕೈಯಾಗ ಬೇಡಿ.